ಅಭಿಮಾನಿ ಬಳಗದಿಂದ ಅರ್ಥಪೂರ್ಣವಾಗಿ ಶಾಸಕ ಗಣೇಶ್ ಹುಕ್ಕೇರಿ ಜನ್ಮದಿನ ಆಚರಣೆ. ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ ಜನ್ಮದಿನದ ನಿಮಿತ್ತ ಚಿಕ್ಕೋಡಿ ಪರಟಿ ನಾಗಲಿಂಗೇಶ್ವರ ಸಭಾಭವನದಲ್ಲಿ ಸರಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಅಭಿಮಾನಿ ಬಳಗ ಜನ್ಮದಿನ ಆಚರಿಸಿದರು. ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಸಭೆಯಲ್ಲಿ ಪಾಲ್ಗೊಂಡು ಚಿಕ್ಕೋಡಿ ಸದಲಗ ಕ್ಷೇತ್ರದ ಐದು ಸರಕಾರಿ ಪದವಿ ಪೂರ್ವ ಕಾಲೇಜು ಮಕ್ಕಳಿಗೆ ಬ್ಯಾಗ್ಗಳನ್ನು ವಿತರಿಸಿ ಮಾತನಾಡಿದರು. ಶಾಸಕ ಗಣೇಶ್ ಹುಕ್ಕೇರಿ ನೀರಾವರಿ ಯೋಜನೆಗಳಿಗೆ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಿದ್ದಾರೆ. ಶೀಘ್ರದಲ್ಲಿ ನೀರಾವರಿ ಸಚಿವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನ ಕರೆತಂದು ನೀರಾವರಿ ಯೋಜನೆಗೆ ಚಾಲನೆ ಕೊಡಲಾಗುತ್ತದೆ ಎಂದರು. ಚಿಕ್ಕೋಡಿ ಸದಲಗ ಕ್ಷೇತ್ರದ ಸಿಬಿಸಿ ಕಾಲುವೆಗೆ ಕೃಷ್ಣಾ ನದಿ ನೀರು ಒದಗಿಸಲಾಗಿತ್ತು. ಈ ಕಾಲುವೆ ನೀರು ವಂಚಿತರಾಗಿ ಕೇರೂರ, ಕಾಡಪುರ, ಜೋಡಕುರಳಿ ಹಾಗೂ ರಾಯಬಾಗ ತಾಲೂಕಿನ ಅನೇಕ ಹಳ್ಳಿಗಳಿಗೆ ಅನುಕೂಲವಾಗಲು ಆರ್ಎಚ್ಎಲ್ಡಿ ಕಾಲುವೆಗೆ ಕೃಷ್ಣಾ ನದಿ ನೀರು ತಂದು ಬಿಡಲು ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನಕ್ಕೆ ಸರ್ಕಾರ ಮಂಜೂರಾತಿ ನೀಡಿ ಮೊದಲ ಕಂತಾಗಿ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದೆ ಎಂದರು. ಅದರಂತೆ ಕ್ಷೇತ್ರದ ಮಹಾಲಕ್ಷ್ಮಿ ಏತ ನೀರಾವರಿ ಯೋಜನೆ ಕಾಮಗಾರಿ ಭರದಿಂದ ಸಾಗಿದೆ. ಇಲ್ಲಿಯವರೆಗೆ ಏಳ್ನೂರು ಪೈಪ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಶೀಘ್ರದಲ್ಲಿ ಯೋಜನೆಯನ್ನ ಪೂರ್ಣಗೊಳಿಸಿ ರೈತರಿಗೆ ಅನುಕೂಲ ಕಲ್ಪಿಸುತ್ತೇವೆ. ರೈತರಿಗೆ ಅನುಕೂಲವಾಗಲು ಅವಶ್ಯಕ ಎರಡು ನೀರಾವರಿ ಯೋಜನೆಗೆ ಅನುಮೋದನೆಗೆ ಶಾಸಕ ಗಣೇಶ್ ಹುಕ್ಕೇರಿ ವಿಶೇಷ ಕಾಳಜಿ ವಹಿಸಿದ್ದಾರೆ. ಮತ್ತಷ್ಟು ಜನಸೇವೆ ಮಾಡಲು ಇವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡಬೇಕು ಎಂದು ಪ್ರಾರ್ಥಿಸಿದರು. ಕೃಷ್ಣಾ ನದಿಗೆ ಅಡ್ಡಲಾಗಿ ಕಲ್ಲೋಳ ಯಡೂರ ಬ್ಯಾರೇಜ್ ಕಾಮಗಾರಿ ಮುಕ್ತಾಯವಾಗಿದೆ. ಕರ್ನಾಟಕ ಮಹಾರಾಷ್ಟ್ರ ಸಂಪರ್ಕ ಕಲ್ಪಿಸುವ ಚಂದೂರ್ಟೇಕ್ ಸೈನಿಕ ಟಾಕಳಿ ಸೇತುವೆ ಮುಕ್ತಾಯವಾಗಿ ಕೇವಲ ಎರಡು ದಿನದಲ್ಲಿ ಸಾವಿರಕ್ಕೂ ಅಧಿಕ ವಾಹನ ಸವಾರರು ಪ್ರಯಾಣ ಮಾಡಿದ್ದಾರೆಂಬ ವಿಷಯ ತಿಳಿದು ಸಂತೋಷವಾಗಿದೆ ಎಂದರು.
ಕೃಷ್ಣಾ ನದಿಗೆ ಬ್ಯಾರೇಜ್ ಆಗಬೇಕಾಗಿತ್ತು, ಅದನ್ನು ಪೂರ್ತಿ ಮಾಡಿ ಇವತ್ತು ಅದರ ಮೇಲೆ ವಹಿವಾಟವನ್ನು ಕೂಡ ಪ್ರಾರಂಭ ಮಾಡಿದ್ದೀವಿ. ವಿಶೇಷವಾಗಿ ನಿಮ್ಮ ಚಂದೂರು ಟೇಕ್ ಮತ್ತು ಸೈನಿಕ್ ಟಾಕಳಿ ಎರಡು ಗ್ರಾಮಗಳ ಮಧ್ಯೆ ಒಂದು ಬೃಹತ್ ಮೂವತ್ತೆರಡು ಕೋಟಿ ರೂಪಾಯಿದು ಬ್ರಿಡ್ಜನ್ನು ಮಾಡಬೇಕಾಗಿತ್ತು. ಅದರ ವಿಶೇಷ ಚಂದೂರು ಗ್ರಾಮಸ್ಥರು ವಿಶೇಷವಾಗಿ ಮುಂದು ಮುಂದುವರೆದು ಅದನ್ನು ಪೂರ್ತಿ ಮಾಡಿ ಇವತ್ತು ನಿನ್ನೆ ಒಬ್ಬರು ಹೇಳ್ತಾ ಇದ್ರು, ಏನಂತಂದ್ರೆ ಸರ್ ಒಂದು ಸಾವಿರ ಗಾಡಿ ಈಗಾಗಲೇ ಆ ಬ್ರಿಡ್ಜ್ ಮ್ಯಾಗ ಹೋಗ್ತಾ ಇದ್ದಾವೆ, ಇಷ್ಟೊಂದು ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗೈತೆ ಅಂತ ಹೇಳಿ ಹೇಳ್ತಾ ಇದ್ರು. ನಮಗೂ ಕೂಡ ಸಂತೋಷ ಆಯ್ತು ಅವ್ರು ಹೇಳಿದ ಮ್ಯಾಗ. ಏನೋ ಒಂದು ಯೋಜನೆ ಇತ್ತು, ಆ ಯೋಜನೆಯ ಮಂಜೂರಾತಿಯನ್ನು ಗಣೇಶ್ ಹುಕ್ಕೇರಿ ಅವರು ಪಡೆದುಕೊಂಡಿದ್ದಾರೆ ಅಂತ ಹೇಳಿದರೆ ತಪ್ಪಾಗ್ತಿಲ್ಲ. ಆರ್ ಎಚ್ ಎಲ್ ಡಿ ಕಾಲುವೆ ನಮ್ದು ಯಾಕೆ ಮಾಡಿಲ್ಲ, ಸಿ ಬಿ ಸಿ ಕೆನಾಲ್ ಮಾಡಿದ್ರಿ, ನೀರು ಹೊಂಟಿದಾವು, ನಮ್ಗೆ ನಮಗೆ ಯಾಕೆ ಮಾಡಿಲ್ಲ ಅಂದಾಗ ವಿಶೇಷವಾಗಿ ಕಾಡಾಪುರ, ಕೇರೂರು ಈ ಭಾಗದಾಗ ಜನರ ಅನುಕೂಲಕ್ಕಾಗಿ ಆರ್ ಎಚ್ ಎಲ್ ಡಿ ಸ್ಕೀಮಕ್ಕೆ ಇವತ್ತು ಎರಡು ನೂರ ಇಪ್ಪತ್ತು ಕೋಟಿ ರೂಪಾಯಿ ನಮ್ಮ ಉಪಮುಖ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಅದಕ್ಕೆ ಮಂಜೂರಾತಿ ನೀಡಿ ಎಪ್ಪತ್ತು ಕೋಟಿ ರೂಪಾಯಿನ ಮಂಜೂರು ಮಾಡಿದ್ದಾರೆ. ಎಪ್ಪತ್ತು ಕೋಟಿ ರೂಪಾಯಿನ ಮಂಜೂರು ಮಾಡಿ ಕಾ ಕಾರ್ಯವನ್ನು ಪ್ರಾರಂಭ ಮಾಡಿ ನಾನು ಎರಡು ವರ್ಷದಲ್ಲಿ ಆ ಕಾ ಆ ರೀತಿಯಾಗ ತಮ್ಮೆಲ್ಲರಿಗೆ ಹೇಳುವುದೇನಂತಂದ್ರೆ, ಒಂದು ಮಹಾ ಮಹಾಲಕ್ಷ್ಮಿ ಆತ ನೀರಾವರಿ ಯೋಜನೆಯನ್ನು ಪೂರ್ತಿ ಮಾಡ್ತೀವಿ. ಎರಡನೇದು ಆರ್ ಎಚ್ ಎಲ್ ಡಿ ಯೋಜನೆ ಏನೈತಿ ಅದನ್ನು ಕೂಡ ನಾವು ಪೂರ್ತಿ ಮಾಡ್ತೀವಿ. ಅದಕ್ಕೂ ಕೂಡ ನಮ್ಮ ಕರ್ನಾಟಕದ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮೊದಲೇ ಹಂತ ಎಪ್ಪತ್ತು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆದಷ್ಟು ಬೇಗನೆ ಅದಕ್ಕೆ ಡಿ ಕೆ ಶಿವಕುಮಾರ್ ಅವರನ್ನು ಕರೆದ ಭೂಮಿ ಪೂಜೆಯನ್ನು ಪ್ರಾರಂಭ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಚಿಕ್ಕೋಡಿ ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಸ್ವಾಮೀಜಿ ಮಾತನಾಡಿ, ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ, ಬದುಕಿದಷ್ಟು ಇನ್ನೊಬ್ಬರಿಗೆ ಉಪಕಾರ ಮಾಡುವ ಗುಣ ಬೆಳೆಸಿಕೊಂಡು ಬಂದಿರುವುದು ಸಮಾಜದ ಕಳಕಳಿಗೆ ಸಾಕ್ಷಿಯಾಗಿದೆ. ಅಭಿವೃದ್ಧಿಯ ಹರಿಕಾರ ಎಂದೇ ಹೆಸರು ಮಾಡಿರುವ ಪ್ರಕಾಶ್ ಹುಕ್ಕೇರಿಯ ಹಾಗೆ ಮಗನೂ ಕೂಡ ಸಮಾಜಮುಖಿಯಾಗಿ ಕೆಲಸ ಕಾರ್ಯ ಮಾಡುತ್ತಿದ್ದಾರೆ. ತಂದೆಯ ಮಾರ್ಗದರ್ಶನ ಮತ್ತು ಜನರ ಸಹಕಾರದಿಂದ ಗಣೇಶ್ ಹುಕ್ಕೇರಿ ದೊಡ್ಡ ವ್ಯಕ್ತಿಯಾಗಿ ಬೆಳೆದಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಜೋಡಕುರಳಿಯ ಸಿದ್ಧಾರೂಢ ಮಠದ ಶ್ರೀ ಚಿದಾನಂದ ಸ್ವಾಮೀಜಿ, ಶಾಸಕ ಗಣೇಶ್ ಹುಕ್ಕೇರಿಯ ಪುತ್ರ ಅದ್ವಿಕ್ ಹುಕ್ಕೇರಿ, ಪುತ್ರಿ ಸೋನಾಕ್ಷಿ ಹುಕ್ಕೇರಿ, ಪಟ್ಟಣದ ಹಿರಿಯ ವರ್ತಕ ಎಸ್ ಎಸ್ ಕವಲಾಪುರೆ, ಪುರಸಭೆ ಉಪಾಧ್ಯಕ್ಷ ಇರ್ಫಾನ್ ಬೇಪಾರಿ, ಸದಸ್ಯರಾದ ಸಾಬೀರ್ ಜಮಾದಾರ, ರಾಮ ಮಾನೆ, ಅನಿಲ ಮಾನೆ, ಗುಲಾಬ್ ಬಾಗ್ವಾನ, ನ್ಯಾಯವಾದಿ ಮುದ್ದಸರ ಜಮಾದಾರ, ಪುರಸಭೆ ಮಾಜಿ ಅಧ್ಯಕ್ಷ ಪ್ರಭಾಕರ್ ಕೋರೆ, ಸದಲಗ ಪುರಸಭೆ ಅಧ್ಯಕ್ಷ ಬಸವರಾಜ್ ಗುಂಡಕಲ್ಲೆ, ಸುರೇಶ್ ಚೌಗಲ, ವಿಜಯ ಮಾಂಜ್ರೇಕರ, ಕಾಂಗ್ರೆಸ್ ಯೂತ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಮರ್ಯಾಯಿ, ಮಹಾದೇವ ಕವಲಾಪುರೆ, ಅನಿಲ್ ಪಾಟೀಲ, ಸತೀಶ ಕುಲಕರ್ಣಿ, ತಹಶೀಲ್ದಾರ್ C S Kulkarni, D D P I R S Sitaramu, D D P U P I Bhandari, DIET ಪ್ರಾಚಾರ್ಯ ಸಂಜು ಹುಳ್ಳೋಳಿ, ಬಿಇಒ ಪ್ರಭಾವತಿ ಪಾಟೀಲ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.